ಅಂದಾಗೆ ಈ ವಿಡಿಯೋದಲ್ಲಿ kiccha sudeep ಅವರು ಅಭಿನಯಿಸುತ್ತಿರುವಂತಹ kotigobba 3 ಚಿತ್ರದ ಕುರಿತಾಗಿ ಒಂದಷ್ಟು ಅಪ್ಡೇಟ್ಸ್ಗಳಿದೆ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ
ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ನಟ kiccha sudeep ಈಗಾಗಲೇ pailwan ಚಿತ್ರ ಮುಗಿಸಿ ಈಗ kotigobba 3 ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಎರಡೂ ಚಿತ್ರಗಳು ಅಭಿಮಾನಿಗಳಲ್ಲಿ ದೊಡ್ಡ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. pailwan ಚಿತ್ರದಲ್ಲಿ sudeep ಈ ಹಿಂದೆ ಕಾಣಿಸಿಕೊಳ್ಳದಂತಹ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದಕ್ಕೆ ಪೂರಕವಾದ pailwan ಚಿತ್ರದ ಟೀಸರ್ ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ. ಇನ್ನು ಕೋಟಿಗೊಬ್ಬ 3ರ ಮೇಲೂ ಕೂಡ ನಿರೀಕ್ಷೆ ಹೆಚ್ಚಿದೆ. ಅದಕ್ಕೆ ಕಾರಣ kotigobba 3 ಚಿತ್ರದ ಯಶಸ್ಸು ಕೋಟಿಗೊಬ್ಬ 2 ಚಿತ್ರದ ಅಭಿಮಾನಿಗಳನ್ನ ರಂಜಿಸಿತ್ತು. ಈಗ kotigobba 3 ಚಿತ್ರೀಕರಣ ಕೂಡ ಜೋರಾಗಿ ನಡೀತಾ ಇದೆ. ಈ ಚಿತ್ರ ಅಭಿಮಾನಿಗಳಿಗೆ ಮತ್ತಷ್ಟು ಮಜಾ ಕೊಡುತ್ತೆ ಎಂಬ ವಿಶ್ವಾಸ ಚಿತ್ರತಂಡಕ್ಕಿದೆ. ಈ ಚಿತ್ರದ ಮತ್ತೊಂದು ವಿಶೇಷ ಅಂದ್ರೆ ಆಕ್ಷನ್ ದೃಶ್ಯಗಳಿಗಾಗಿ ಮೆಟ್ರೋ ರೈಲು ಹಳಿ ಸೆಟ್ ಹಾಕಲಾಗಿದೆ. ಮೆಟ್ರೋ ಸ್ಟೇಷನ್ ಅಲ್ಲಿ ಚಿತ್ರೀಕರಣ ನಡೀತಾ ಇದೆಯಾ ಅನ್ನೋ ಮಟ್ಟಕ್ಕೆ ಮಿನರ್ವಾ ಮಿಲ್ ನಲ್ಲಿ ಸೆಟ್ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಚಿತ್ರದ ಪ್ರಮುಖ ಆಕ್ಷನ್ ದೃಶ್ಯಗಳನ್ನ ಸೆರೆ ಹಿಡಿಯಲಾಗುತ್ತೆ. ಇನ್ನು ಇಳೆಯರಾಜ ಕಲಾ ನಿರ್ದೇಶನದಲ್ಲಿ ಈ ಸೆಟ್ ನಿರ್ಮಾಣ ಮಾಡಲಾಗಿದೆ. sudeep ಕೂಡ kotigobba 3 ಬಗ್ಗೆ ಖುಷಿಯಿಂದ ಮಾತನಾಡ್ತಾರೆ. ಕೋಟಿಗೊಬ್ಬ ಚಿತ್ರದ ಒಂದೊಂದು ಸೀನ್ ಕೂಡ ಖುಷಿ ಕೊಡುತ್ತೆ. ಇಡೀ ಚಿತ್ರದಲ್ಲಿ ಮಜಾನೇ ತುಂಬಿದೆ. ಇದು ಟಿಪಿಕಲ್ ಕೋಟಿಗೊಬ್ಬ. ದೊಡ್ಡ ಸೆಟ್ಗಳು ಇಲ್ಲಿವೆ. ಯಾರು ಇದುವರೆಗೂ ಮೆಟ್ರೋ ಸೆಟ್ ಹಾಕಿಲ್ಲ, ಅದಕ್ಕಾಗಿ ತುಂಬಾ ದಿನ ಶ್ರಮಿಸಲಾಗಿದೆ. ಐರನ್ ಮೋಲ್ಡ್ ನಲ್ಲಿ ನಿರ್ಮಿಸಲಾಗಿದ್ದು ತುಂಬಾ ಖರ್ಚು ಮಾಡಲಾಗಿದೆ. ದೊಡ್ಡ ಫಾರ್ಮೆಟ್ ನಲ್ಲಿ ಕೆಲಸವಾಗಿದೆ ಅಂತ ಖುಷಿಯಿಂದ ಹೇಳ್ತಾರೆ sudeep. ಈ ಚಿತ್ರವನ್ನ ಸೂರಪ್ಪ ಬಾಬು ನಿರ್ಮಿಸ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ kotigobba 3 ಚಿತ್ರದ sudeep updates. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ kiccha ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.